ಡಾಕ್ಟ್ರೆ, ನೀವು ರಕ್ತದ ಕ್ಯಾನ್ಸರ್ ಬಗ್ಗೆ ಹೇಳಿದ್ರಿ. ಇದನ್ನ ಹೆಂಗ್ ಕಂಡುಹಿಡಿಯೋದು, ಹೆಂಗ್ ಗೊತ್ತಾಗತ್ತೆ, ಆಮೇಲೆ ಯಾವ ಯಾವ ತರ ಟೆಸ್ಟ್ಗಳು ಮಾಡ್ಬೇಕು ಕ್ಯಾನ್ಸರ್ ಇದೆ, blood cancer ಇದೆ ಅಂತ ಹೇಳಿ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಖಂಡಿತವಾಗ್ಲು. ಸೊ ಯಾವುದೇ ಕಂಡೀಷನ್ ಬಗ್ಗೆ ನಾವು ಇನ್ ಡೀಟೇಲ್ ತಿಳ್ಕೊಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂತೆ ನಾವು ಕರೆಕ್ಟ್ ಆಗಿ ಟೆಸ್ಟ್ ಮಾಡಿ ನೋಡ್ಬೇಕು. ಫಸ್ಟ್ ಟೆಸ್ಟ್ ಯೂಶಲಿ ಇದನ್ನ ಆಕ್ಚುಲಿ ಸುಮಾರು ಜನ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. But even as a hematologist ನಾನು ಫಸ್ಟ್ ಹುಡುಕೋ ರಿಪೋರ್ಟ್ ಒಂದು ಪೇಷಂಟ್ ಅಲ್ಲಿ ಅಥವಾ ಫಸ್ಟ್ ಹುಡುಕುವಂತಹ ಟೆಸ್ಟ್ ಹೆಸರು ಕಂಪ್ಲೀಟ್ ಬ್ಲಡ್ ಕೌಂಟ್. ಅಂದ್ರೆ ಪ್ರತಿಯೊಂದು ರಕ್ತದ ಕಣ ಯಾವ ಲೆವೆಲ್ ಇದೆ, ಅದರಲ್ಲಿ ಡೀಟೇಲ್ಸ್ ಹೇಗಿದೆ, ಅದನ್ನ ನಾವು ನೋಡುವಂತಹ ಫಸ್ಟ್ ಟೆಸ್ಟ್ ನಾವು ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ ಹೇಳ್ತೀವಿ. ಅದಲ್ಲದೆ ಪೆರಿಫರಲ್ ಸ್ಮಿಯರ್ ಅಂದ್ರೆ ಇದೇ ರಕ್ತನ ನಾವು ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಆ ರಕ್ತದಲ್ಲಿ ಏನಾದ್ರೂ ಅಬ್ನಾರ್ಮಲ್ ಕಣಗಳಿದೆಯಾ, ಕಣಗಳಿದ್ರೆ ಅದು ಯಾವ ಕಾರಣದಿಂದ ಅಬ್ನಾರ್ಮಲ್ ಇದೆ ಅಂತ ಕೆಲವೊಮ್ಮೆ ನಮಗೆ ಇನ್ಫಾರ್ಮೇಶನ್ ಕೊಡುವಂತದ್ದು ಈ ಪೆರಿಫರಲ್ ಸ್ಮಿಯರ್. ಇದಲ್ಲದೆ ಒಂದು ಇಂಪಾರ್ಟೆಂಟ್ ಟೆಸ್ಟ್, ಎಸ್ಪೆಷಲಿ ನಾವು blood cancer ಸಸ್ಪೆಕ್ಟ್ ಮಾಡ್ತಿರುವಾಗ ಅಥವಾ ಎ ಪ್ಲಾಸ್ಟಿಕ್ ಅನಿಮಿಯಾ ಸಸ್ಪೆಕ್ಟ್ ಮಾಡ್ತಿರುವಾಗ ಇನ್ನೊಂದು ಇಂಪಾರ್ಟೆಂಟ್ ಟೆಸ್ಟ್ ಮಾಡ್ತೀವಿ. ಅದನ್ನ ನಾವು ಬೋನ್ ಮ್ಯಾರೋ ಆಸ್ಪಿರೇಷನ್ ಬಯಾಪ್ಸಿ ಅಂತ ಹೇಳ್ತೀವಿ. ನಾನು ಈಗಲೇ ಹೇಳಿದೆ ಅಲ್ವಾ, ನಮ್ ರಕ್ತ ಉತ್ಪತ್ತಿ ಮಾಡುವಂತಹ ಫ್ಯಾಕ್ಟ್ರಿನ ನಾವು ಬೋನ್ ಮ್ಯಾರೋ ಅಂತ ಹೇಳ್ತೀವಿ. ಅದು ನಮ್ಮ ಮೂಳೆಗಳೊಳಗಡೆ ಇರುತ್ತೆ. ಯಾವಾಗ ನಮಗೆ ಯಾವ್ದಾದ್ರು ಪ್ರಾಡಕ್ಟ್ ಡಿಫೆಕ್ಟಿವ್ ಆಗಿದೆ ಅಂತ ಅನ್ಸುತ್ತೋ, ಪದೇ ಪದೇ ಡಿಫೆಕ್ಟಿವ್ ಪೀಸ್ ಯಾವಾಗ ಹೊರಗೆ ಬರುತ್ತೋ, ನಾವೇನ್ ಮಾಡ್ತೀವಿ, ಫ್ಯಾಕ್ಟ್ರಿಗೆ ಹೋಗಿ ಓಕೆ ಏನ್ ತೊಂದರೆ ಆಗಿದೆ, ಯಾವ ತಪ್ಪಿನಿಂದ ಫ್ಯಾಕ್ಟ್ರಿಯಲ್ಲಿ ನಮ್ಗೆ ಈ ರೀತಿ ಡಿಫೆಕ್ಟಿವ್ ಪ್ರಾಡಕ್ಟ್ ಬರ್ತಿದೆ ಅಂತ ನಾವು ನೋಡ್ತೀವಿ. ಹಾಗೇನೆ ಯಾವಾಗ ನಮಗೆ ಬ್ಲಡ್ ಅಲ್ಲಿ ಏನೋ ಸರಿ ಹೋಗ್ತಿಲ್ಲ ಅಂತ ಅನ್ಸುತ್ತೋ, ಯಾವಾಗ ಬ್ಲಡ್ ಕೌಂಟ್ಸ್ ಎಲ್ಲ ಏರುಪೇರು ಕಾಣಿಸುತ್ತೋ ಅಥವಾ ಕ್ಯಾನ್ಸರ್ ಡೌಟ್ ಇರುತ್ತೋ, ಆಗ ನಾವು ಈ ಬ್ಲಡ್ ಉತ್ಪತ್ತಿ ಮಾಡುವಂತಹ ಫ್ಯಾಕ್ಟ್ರಿ ಅಂದ್ರೆ ಬೋನ್ ಮ್ಯಾರೋಗೆ ಹೋಗಿ ಅಲ್ಲಿಂದ ಸ್ಯಾಂಪಲ್ ತಗೊಂಡು ಟೆಸ್ಟ್ ಮಾಡ್ತೀವಿ. ಇದು ಕೇಳಿಸ್ಕೊಳ್ಳಿಕ್ಕೆ ತುಂಬಾ ಭಯಾನಕವಾಗಿರ್ಬೋದು, ಆದ್ರೆ ಆಕ್ಚುಲಿ ಇದನ್ನ OPD basis ನಲ್ಲಿ ಮಾಡುವಂತಹ ಟೆಸ್ಟ್. ಅಂದ್ರೆ ಇದಕ್ಕೆ ಪೇಷಂಟ್ ಅಡ್ಮಿಟ್ ಆಗೋದಾಗ್ಲಿ, ಅವ್ರು OTಗೆ ಹೋಗೋದಾಗ್ಲಿ, ಡೀಪ್ ಸೆಡೇಷನ್ ಅಥವಾ ಅನಸ್ತೀಶಿಯಾ ಕೊಡುವಂತದ್ದಾಗ್ಲಿ ಅವಶ್ಯಕತೆ ಇರೋಲ್ಲ. ಬರೀ ಸಣ್ಣ ಮಕ್ಕಳಲ್ಲಿ, ತೀರಾ ಸಣ್ಣ ಮಕ್ಕಳು ಅಥವಾ ಮಗು ಅಲ್ಲಿ ನಾವ್ ಯಾವಾಗ ಈ ಪ್ರೊಸೀಜರ್ ಮಾಡ್ತೀವೋ ಅವರಿಗೆ ತೀರಾ ನೋವು ಉಂಟಾಗಬಾರ್ದು ಅಂತ ಹೇಳಿ ನಾವು ಅವರಿಗೆ ಫುಲ್ ಸೆಡೇಷನ್ ಕೊಟ್ಟು ಈ ಪ್ರೊಸೀಜರ್ ಮಾಡ್ತೀವಿ. ಅದಲ್ಲದೆ ದೊಡ್ಡವರಿಗೆ ಅಥವಾ ಈವನ್ ಟೀನೇಜರ್ಸ್, ಹದಿಹರಿಯದವರಿಗೆ ನಾವು ಪ್ರೊಸೀಜರ್ ಮಾಡ್ತಾ ಬರೀ ಲೋಕಲ್ ಅನಸ್ತೀಶಿಯಾ ಅಂದ್ರೆ ಆ ಜಾಗವನ್ನ ನಾವು ಮಾತ್ರ ನೋವು ಗೊತ್ತಾಗದೇ ಇರೋ ಹಾಗೆ ಔಷಧಿ ಕೊಟ್ಟು ಅಲ್ಲೊಂದು ಸಣ್ಣ ಸೂಜಿ ತಗೊಂಡು ಮಾಡುವಂತಹ ಪರೀಕ್ಷೆ. ಇದು 10ರಿಂದ 15 ನಿಮಿಷ ತಗೊಳುತ್ತೆ. ಬಟ್ ನಮ್ಗೆ ತುಂಬಾ ಜಾಸ್ತಿ ಇನ್ಫಾರ್ಮೇಶನ್ ಕೊಡುತ್ತೆ, ಬ್ಲಡ್ ಕಂಡೀಷನ್ ಬಗ್ಗೆ ಏನಾಗ್ತದೆ ಅನ್ನೋದನ್ನ ನಮ್ಗೆ ಕನ್ಫರ್ಮ್ ಮಾಡುತ್ತೆ. ಇನ್ನೊಂದು ಟೆಸ್ಟ್ ಮಾಡ್ತೀವಿ ನಾವು, ಎಸ್ಪೆಷಲಿ ಲಿಂಫೋಮಾ ಮತ್ತೆ ಮೈಲೋಮಾ ಪೇಷಂಟ್ಸ್ ಮಾಡುವಂತ ಟೆಸ್ಟ್ ಅಂದ್ರೆ ಫುಲ್ ಬಾಡಿ ಸ್ಕ್ಯಾನ್. ಅದನ್ನ ನಾವು PET CT ಅಂತ ಹೇಳ್ತೀವಿ. ಅಂದ್ರೆ ಒಂದು ಸ್ಪೆಷಲ್ ಡೈನ ಕೊಟ್ಟು ಈ ಲಿಂಫೋಮಾ ಅನ್ನೋ ಗೆಡ್ಡೆಗಳು ದೇಹದ ಯಾವ್ಯಾವ ಭಾಗದಲ್ಲಿ ಇದೆ ಅಂತ ಹೇಳಿ ನಾವು ಪತ್ತೆ ಹಚ್ಚಲಿಕ್ಕೆ ಒಂದು PET CT, ಇದು ಫುಲ್ ಬಾಡಿನ ಕವರ್ ಮಾಡುತ್ತೆ. ಎಲ್ಲೆಲ್ಲಿ ಲಿಂಫ್ ನೋಡ್ಸ್ ದೊಡ್ಡದಾಗಿದೆ, ಎಲ್ಲೆಲ್ಲಿ ಲಿಂಫ್ ನೋಡ್ಸ್ ಹೈಪರ್ ಆಕ್ಟಿವ್ ಇದೆ, which is because of cancer, ಅದನ್ನ ಪತ್ತೆ ಹಚ್ಚಲಿಕ್ಕೆ ನಾವು PET CT ಅನ್ನುವಂಥ ಟೆಸ್ಟ್ ಲಿಂಫೋಮಾ ಹಾಗೂ ಮೈಲೋಮಾ ಎರಡರಲ್ಲೂ ಮಾಡ್ತೀವಿ. ಸೊ ಇದು ನಾವು ಮೇನ್ ಆಗಿ ಯೂಸ್ ಮಾಡುವಂತಹ ಟೆಸ್ಟ್.
ಸೊ ಹಂಗಿದ್ಮೇಲೆ ಬೇಸಿಕ್ ಆಗಿ ಒಂದು ಕಂಪ್ಲೀಟ್ ಬ್ಲಡ್ ಕೌಂಟ್ CBC ಅಂತ ಏನಂದ್ರು ಅದು ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಏನ್ ಟೆಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತೆ ಅಲ್ವಾ?
ಹೌದು, ಫಾರ್ the most part ನಾವು ಸುಮಾರು ಬ್ಲಡ್ ಕಂಡೀಷನ್ಸ್ ನ ಡಯಾಗ್ನೋಸ್ ಮಾಡ್ಲಿಕ್ಕೆ ಯಾವುದೇ ಹೆಮಟಾಲಜಿಸ್ಟ್ CBC ಅಥವಾ ಕಂಪ್ಲೀಟ್ ಬ್ಲಡ್ ಕೌಂಟ್ ಇಲ್ಲದೆ ಬೇರೆ ಟೆಸ್ಟ್ ಅನ್ನ ಹೇಳೋದೇ ಇಲ್ಲ. That is one of the test that we always start. ಬೇರೆ ಏನಾದ್ರೂ ಬ್ಲಡ್ ಕಂಡೀಷನ್ ಇತ್ತು, ಕಂಪ್ಲೀಟ್ ಬ್ಲಡ್ ಕೌಂಟ್ 100% ನಾರ್ಮಲ್ ಇದ್ದು ಬೇರೆ ಬ್ಲಡ್ ಕಂಡೀಷನ್ ಇರೋದು ತುಂಬಾನೇ ರೇರ್. ಸೊ ಹಾಗಾಗಿ ಆ ಒಂದು ಟೆಸ್ಟ್ ನ ನಾವು ಎಲ್ಲಾ ಹೆಮಟಾಲಜಿಸ್ಟ್ ಖಂಡಿತವಾಗ್ಲೂ ಯೂಸ್ ಮಾಡ್ತೀವಿ.
Thank you.